ಇದು ನೋಡಕ್ಕೆ ಸ್ವಲ್ಪ ಕಾಂತಾರ ಫಿಲಮ್ ಅಲ್ಲಿ ಅವ್ರು ಹೀರೋ ಇರ್ತಾರಲ್ಲ, ಹೀರೋ ಕಾಡಿಗೆ ಓಡೋಗ್ಬಿಡ್ತಾರೆ, ಕಾಡಿಗೆ ಹೋದಾಗ ಊಟ ಮಾಡ್ತಾ ಇರ್ತಾರಲ್ಲ, ಅದೇ ತರ ಇದೆ ಈ ಪ್ಲೇಸು. ಅದು ಮಾಡಿರೋದು ಮಂಗಳೂರಿನಲ್ಲಿ. ಯಾವ ಸ್ವರ್ಗಕ್ಕೂ ಕಡಿಮೆ ಇಲ್ಲ ಗುರು ಅವ್ರ ಮನೆ ಅಂತೂ. ನಮಸ್ಕಾರ ಶಿವ ಅಡ್ಬಿದೆ, ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸಖತ್ತಾಗಿದ್ದೀನಿ, ಮತ್ತೆ ನೀವು ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಇವಾಗ ನಾವು ಬಂದಿರುವಂಥ ಪ್ಲೇಸು ಬಂದು ವೆಲ್ಲಮಲೈ ಟನಲ್ ಅಂತ. ಸುಮಾರು ಕಿಲೋಮೀಟ್ರಿಂದ ಹರ್ಕೊಂಡ್ ಬರ್ತಿದೆ ಈ ನೀರು. ಅದೆಷ್ಟು ಕಾಡುಗಳನ್ನ ದಾಟ್ಕೊಂಡು ಹರ್ಕೊಂಡ್ ಬರ್ತಿದ್ಯೋ. ಈ ಟನಲ್ ಇದೆಯಲ್ಲ, ಈ ಟನಲ್ ಒಳಗಿಂದ ಹರ್ಕೊಂಡ್ ಬರುತ್ತಲ್ಲ ನೀರು, ಆದ್ರಿಂದ ಇದನ್ನ ವೆಲ್ಲಮಲೈ ಟನಲ್ ಅಂತಾರೆ ನೋಡಿ. ಮಳೆಗಾಲದಲ್ಲಂತೂ ಸಖತ್ ಫೋರ್ಸಾಗಿ ಹರ್ಕೊ ಬರುತ್ತೆ. ಹಿಂಗೆ ಹರ್ಕೊಂಡು ಹೋಗಿ ನಾವು ಹಿಂದಿನ ದಿನ ನೋಡಿದ್ವಲ್ಲ, ಆ ನೀರೇ ಈ ನೀರು ಹಿಂಗಿಂದಾನೇ ಅಲ್ಲಿಗೆ ಹರ್ಕೊಂಡು ಹೋಗುತ್ತೆ. ಇವಾಗ ಸದ್ಯಕ್ಕೆ ಕ್ಲೋಸ್ ಮಾಡಿದ್ದಾರೆ, ಮುಳ್ತಂತಿ ಹಾಕ್ಬಿಟ್ಟಿದ್ದಾರೆ, ಆ ಕಡೆ ಹೋಗಂಗಿಲ್ಲ. ಸ್ವಲ್ಪ ತಿಂಗಳುಗಳ ಹಿಂದೆ ಮಳೆ ಜಾಸ್ತಿ ಬಂದ್ಬಿಟ್ಟು ಈ ಒಂದು ಬ್ರಿಡ್ಜ್ಗೆ ಹಲೋನೇ ಇರ್ತಿರ್ಲಿಲ್ಲ. ಅಲ್ಲಿದೆಯಲ್ಲ ಆ ವ್ಯೂ ಪಾಯಿಂಟು, ಆ ವ್ಯೂ ಪಾಯಿಂಟಲ್ಲೇ ನೋಡ್ಕೊಂಡು ಹೋಗ್ಬೋದಾಗಿತ್ತು. ಇವಾಗ ಒಂದು ಸ್ವಲ್ಪ ರೆಡಿ ಮಾಡಿಬಿಟ್ಟು ಬಿಟ್ಟಿದ್ದಾರೆ. ನೀರು ಬೇಸಿಗೆ ಕಾಲದಲ್ಲಿ ಈ ರೇಂಜ್ಗೆ ಹರ್ಕೊಂಡು ಹೋಗ್ತೈತೆ, ಇನ್ನು ಮಳೆಗಾಲದಲ್ಲಿ ಬಂದ್ರೆ ಯಾವ ರೇಂಜಿಗೆ ಹರ್ಕೊಂಡು ಹೋಗ್ಬೋದು ನೋಡಿ. ಫುಲ್ಲು ಕ್ಲಿಯರ್ ವಾಟ್ರ್ ಇದಂತೂ, ಒಂಚೂರು ಗಲೀಜಿಲ್ಲ ನೋಡಿ. ಇಲ್ಲೇ ಇಲ್ಲೆಲ್ಲ ನಿಮಗೆ ಕಾಣಿಸ್ತಿದೆಯಲ್ಲ, ಇದೆಲ್ಲ ಪೂರ್ತಿ ಟೀ ತೋಟ. ಮತ್ತೆ ಇದೆಲ್ಲ ಟೀ ತೋಟನೇ. ಇದೆಲ್ಲ ಪೂರ್ತಿ ಒಂದು ಕಾಲದಲ್ಲಿ ಕಾಡಾಗಿದ್ದಿದ್ದು, ಇವಾಗ ನೋಡಿ ಎಲ್ಲ ಟೀ ತೋಟಗಳೇ. ಈ ಟೀ ತೋಟಗಳೆಲ್ಲ ಇದಾವಲ್ಲ, ಇದೆಲ್ಲಾನು ಬಂದ್ಬಿಟ್ಟು ಇಲ್ಲಿ ಲೋಕಲ್ ಜನದ್ದಲ್ಲ, ಇದೆಲ್ಲ ದೊಡ್ಡ ದೊಡ್ಡ ಕಂಪನಿಗಳು ತಗೊಂಡಿರ್ತವೆ. ಇಲ್ಲಿಗೆ ಫೇಮಸ್ ಇರುವಂಥ ದೊಡ್ಡ ದೊಡ್ಡ ಕಂಪನಿಗಳು. ನಾವು ಇರೋದು ವಾಲ್ಪರೆಯಲ್ಲಿ ಇದ್ದೀವಿ. ಇಲ್ಲಿ ಟೀ ತೋಟಗಳು ಮತ್ತೆ ಟೀ ಅಂದ್ರೆ ಸಖತ್ ಫೇಮಸ್ಸು. ಟೀ ಕುಡಿಲಿಲ್ಲ ಅಂದ್ರೆ ಹೆಂಗೆ ಹೇಳಿ? ಇವಾಗ ಟೀನ ಟೇಸ್ಟ್ ಮಾಡೋಣ ಬನ್ನಿ. ಈ ಟೀ ತೋಟಗಳ ಮಧ್ಯಾಹ್ನ ಇಲ್ಲೇ ಬೆಳೆದಿರುವಂಥ ಟೀನ ಇಲ್ಲೇ ಪೌಡ್ರ್ ಮಾಡಿಬಿಟ್ಟು ಒಣಗಿಸ್ಬಿಟ್ಟು ಇಲ್ಲೊಂದು ಚಿಕ್ಕ ಅಂಗಡಿ ಥರ ಇಟ್ಕೊಂಡಿದ್ದಾರೆ. ಇಲ್ಲಿ ಟೀ ಇರುತ್ತೆ, ಬನ್ನಿ ಟೀ ಕುಡಿಯೋಣ. ಜೊತೆಗೆ ಇಲ್ಲಿನ ಫೇಮಸ್ಸು ಚಾಕ್ಲೇಟ್ಗಳು. ಹಿಲ್ ಸ್ಟೇಷನಲ್ಲಿ ಎಲ್ಲೋದ್ರೂ ಎಲ್ಲ ಚಾಕ್ಲೇಟು, ಸ್ಪೈಸಸ್ಸು ಇದೆಲ್ಲ ಫೇಮಸ್ಸೇ. ಕೊಡೈಕೆನಾಲ್ನಲ್ಲಿ ನೋಡಿದಂಥ ಸೇಮ್ ಚಾಕ್ಲೇಟ್ಗಳೇ ಇಲ್ಲಿದ್ದಾವೆ ನೋಡಿ. ಎಲ್ಲ ಹಿಲ್ ಸ್ಟೇಷನಲ್ಲೂ ಇದೇ ಚಾಕ್ಲೇಟ್ಗಳೇ. ಮತ್ತು ಒಂದು ಸ್ವಲ್ಪ ಸ್ಪೈಸಸ್ ಇದ್ದಾವೆ ನೋಡಿ ಇಲ್ಲೆಲ್ಲ. ಇದೆಲ್ಲ ಲೆಮನ್ ಆಯಿಲ್ ಅಂತೆ. ಓ, ಇದು ಬಾಡಿ ಪೈನ್ ಆಯಿಲ್ಗಳು, ಟೀ ಪೌಡ್ರುಗಳು. ಬೈ ಟೀ ಟೀ ಚಾಯ್
டீ ஒன்லி குடிக்க lemon tea, black tea.
lemon tea, black ಟೀನಾ ಇದು?
ஆ குடிக்க ட்ரிங்கிங்.
ಲೆ
வாங்குறதுக்கு வந்து இங்க இருக்கு சாம்பிள்.
ಹಂಗ ಬ್ಲ್ಯಾಕ್ ಟೀ. ಈ ಟೀನೆಲ್ಲ ಏನೋ ಬೆಳೆದ್ಬಿಟ್ರು. ಈ ಟೀನ ಕಟಾವು ಮಾಡ್ಬೇಕು ಅಂದ್ರೆ ಇಲ್ಲಿನ ಲೋಕಲ್ ಜನನೂ ಕಟಾವು ಮಾಡ್ತಾರೆ, ಜೊತೆಗೆ ಅಸ್ಸಾಮಿಂದ ಮತ್ತೆ ಈ ನಾರ್ತ್ ಇಂಡಿಯಾದಿಂದ ಜಾಸ್ತಿ ಜನಗಳನ್ನ ಕರ್ಕೊಂಡ್ ಬರ್ತಾರೆ. ಯಾಕಂದ್ರೆ ಅವರು ಕೂಲಿನ ಕಡಿಮೆ ತಗೊಂತಾರೆ ಅಂತ ಹೇಳ್ಬಿಟ್ಟು. ಇಲ್ಲಿನ ಲೋಕಲ್ ಜನ ಇರ್ತಾರಲ್ಲ, ಅವರು ಬಂದ್ಬಿಟ್ಟು ಸ್ವಲ್ಪ ಕೂಲಿನ ಜಾಸ್ತಿ ತಗೊಂತಾರೆ ಅಂತ ಹೇಳ್ಬಿಟ್ಟು ಇಲ್ಲಿನ ಲೋಕಲ್ ಜನನ ಸ್ವಲ್ಪ ಕಡಿಮೆ ತಗೊಂತಾರೆ. ಈ ಟೀನೆಲ್ಲ ಕಟಾವ್ ಮಾಡ್ತಾರಲ್ಲ, ಅವ್ರ ಮನೆ ತೋರಿಸ್ತೀನಿ ಯಾವ ತರ ಇದೆ ಅಂತ. ಯಾವ ಸ್ವರ್ಗಕ್ಕೂ ಕಡಿಮೆ ಇಲ್ಲ ಗುರು ಅವ್ರ ಮನೆ ಅಂತೂ. ಇಲ್ಲೇ ಪೂರ್ತಿ ಟೀ ತೋಟಗಳು. ಅಲ್ಲೊಂದ್ ಮನೆ ಕಾಣಿಸ್ತಿದ್ಯಾ, ಹಂಚಿನ ಮನೆ, ಅದೊಂದ್ ಮನೆ, ಮತ್ತೆ ಇದೊಂದ್ ಮನೆ. ನೋಡಿ ಹೆಂಗಿದೆ ನೋಡಿ ಮನೆ, ಹಂಚಿನ ಮನೆ ಜೊತೆ ಹಿಂದೆಗಡೆ ದೊಡ್ಡ ಬೆಟ್ಟ, ಅಕ್ಕಪಕ್ಕ ಎಲ್ಲಾ ಟೀ. ಇಲ್ಲಿ ಬದುಕೋ ಜನಗಳಿಗಂತೂ ಒಂದು ರೋಗ ಸಹನೂ ಬರಲ್ಲ, ಯಾಕಂದ್ರೆ ಅವರು ಫುಲ್ ಪ್ರಕೃತಿಯ ಮಡಿಲಿನಲ್ಲೇ ಮನಿಕೊಬಿಟ್ಟವ್ರೆ. ನಾವು ಬ್ಲ್ಯಾಕ್ ಟೀ ಹೇಳಿ ತುಂಬಾ ಹೊತ್ತಾಯ್ತು, ಬ್ಲ್ಯಾಕ್ ಟೀನೇ ಕೊಟ್ಟಿಲ್ಲ ನಮ್ಗೆ. ಇವಾಗ ಫಸ್ಟ್ ಟೀ ಕೇಳ್ದವನೇ ನಾನು, ನನಗೆ ಲಾಸ್ಟಲ್ಲಿ ಕೊಟ್ಬಿಟ್ರು. ಸದ್ಯಕ್ಕೆ ಇವಾಗ ನಮ್ಮ ಹತ್ರ ಬ್ಲ್ಯಾಕ್ ಟೀ ಇದೆ. ಇಲ್ಲಿ ಹಾಲಿನ ಟೀಗಳು ಸಿಗಲ್ಲ, ಓನ್ಲಿ ಬ್ಲ್ಯಾಕ್ ಟೀ ಮತ್ತೆ ಲೆಮನ್ ಟೀ ಮಾತ್ರ. ಬ್ಲ್ಯಾಕ್ ಟೀ ಯಾವ ತರ ಇದೆ ಅಂತ ತೋರಿಸ್ತೀನಿ ನೋಡಿ ನಿಮ್ಗೆ. ಸೇಮ್ ಲೆಮನ್ ಟೀ ತರಾನೇ ಇದೆ. ಇದು ಕಾಲ್ ಹಾಕಿಲ್ಲ, ಹಾಲ್ ಹಾಕಿದಿದ್ರೆ ಇದೆ ಟೀ. ಈ ಟೀನ ಇಲ್ಲೇ ಬೆಳೆದಿ, ಇಲ್ಲೇ ಒಣಗಿಸಿ, ಇಲ್ಲೇ ಪೌಡ್ರ್ ಮಾಡಿ, ಇಲ್ಲೇ ಟೀ ಮಾಡಿರುವಂತ ಟೀನ ಇವಾಗ ಟೇಸ್ಟ್ ಮಾಡೋಣ ಯಾವ ತರ ಇದೆ ಅಂತ. ಇದು ಬಂದ್ಬಿಟ್ಟು ಹತ್ತು ರೂಪಾಯಿ ಅಷ್ಟೇ ಬ್ಲ್ಯಾಕ್ ಟೀ. ಲೆಮನ್ ಟೀ ಬಂದ್ಬಿಟ್ಟು ಹದಿನೈದು ರೂಪಾಯಿ. ಲೆಮನ್ ಟೀಯಲ್ಲಿ ಬಿಸಿನೀರು ಹಾಕ್ಬಿಟ್ಟು ಲೆಮನ್ ಹಿಂಡ್ಬಿಟ್ಟು ಅದೇ ಸಕ್ಕರೆ ಹಾಕ್ಬಿಟ್ಟು ನಾರ್ಮಲ್ ಆಗಿ ಕೊಡ್ತಾರೆ. ಇದರಲ್ಲಿ ಇಲ್ಲಿನ ಟೀ ಪೌಡರ್ ಹಾಕ್ಬಿಟ್ಟು ನೀರು ಹಾಕ್ಬಿಟ್ಟು ಚೆನ್ನಾಗಿ ಕುದಿಸ್ಬಿಟ್ಟು ಸಕ್ಕರೆ ಹಾಕ್ಬಿಟ್ಟು ಕೊಡ್ತಾರೆ. ಟೀನ ಇವಾಗ ಟೇಸ್ಟ್ ಮಾಡೋಣ ಯಾವ ತರ ಇದೆ ಅಂತ. ಇಲ್ಲಿನ ಟೀ ಸ್ವಲ್ಪ ಲೆಮನ್ ಟೀ ಟೇಸ್ಟೇ ಹೊಡಿತೈತೆ. ಇಲ್ಲಿನ ಟೀ ಅಷ್ಟೊಂದು ಕಹಿನೇ ಇಲ್ವಲ್ಲ ಗುರು ಇದು. ಅಂದ್ರೆ ಟೀ ಪೌಡರ್ ಸ್ವಲ್ಪ ಕಡಿಮೆ ಹಾಕಿರ್ಬೋದು ಮೋಸ್ಟ್ಲಿ. ಸಕ್ಕರೆ ಸ್ವಲ್ಪ ಕಡಿಮೆ ಆಯ್ತು, ಅದು ಸಕ್ಕದಾಗಿದೆ. ಇಲ್ಲಿ ಕಹಿ ಇಲ್ಲ ಟೀ. valparai ಬಸ್ ಸ್ಟ್ಯಾಂಡ್ ಇಂದ ಇದೇ ನಾವು ಗಾಡಿನ ಹೈಯರ್ ಮಾಡ್ಕೊಂಡು ಇವಾಗ ಹೋಗ್ತಾ ಇರೋದು. ಕರೆಕ್ಟಾಗಿ ಆರು ಪ್ಲೇಸ್ ತೋರಿಸ್ತಾರೆ. ಈ ಆರು ಪ್ಲೇಸ್ಗೆ ಬಂದ್ಬಿಟ್ಟು ಎರಡು ಸಾವಿರ ರೂಪಾಯಿಗಳು. ಎರಡು ಸಾವಿರ ರೂಪಾಯಿ. ಅದು ಜಾಸ್ತಿ ಆಯ್ತು ಕಡಿಮೆ ಆಯ್ತು ನಂಗೆ ಗೊತ್ತಿಲ್ಲ. ಒಟ್ಟಿನಲ್ಲಿ ತಿರುಗ್ಬೇಕಲ್ಲ, ಅದಕ್ಕೆ ಹೋಗೋಣ ಇವಾಗ ಬನ್ನಿ. ಇಲ್ಲಿಂದ ಐದು ಕಿಲೋಮೀಟರ್ಗೆ ಇನ್ನ ಒಂದು ಪ್ಲೇಸ್ ಇದೆ, ಬ್ಯೂಟಿಫುಲ್ ಆಗಿರೋ ಪ್ಲೇಸು. ನಡೀರಿ ಹೋಗೋಣ.
Check the mic and make sure it sound right, boy.
ನಾವೀಗ ಹೋಗೋ ದಾರಿಯಲ್ಲೇ ಸಿರುಗುಂಡ್ರ ಅಂತ ಒಂದು ವಿಲೇಜ್ ಸಿಕ್ಕಿದೆ. ಆ ವಿಲೇಜ್ ಅಲ್ಲಿ ನೋಡಿ ಟೀ ಯಾವ ತರ ಇದೆ ಅಂತ. ಫುಲ್ಲು ಟೀನೇ. ಇಲ್ಲಿ ಯಾವ ಬೆಟ್ಟ ಸಹ ಬಿಟ್ಟಿಲ್ಲ, ಎಲ್ಲಾ ಬೆಟ್ಟದಲ್ಲೂ ಟೀ ನೆಟ್ಟಾಕ್ಬಿಟ್ಟವ್ರೆ. ಮತ್ತೆ ಇದು ನೀವು ನೋಡ್ತಿದ್ದೀರಲ್ಲ ಬಸ್ ಸ್ಟ್ಯಾಂಡು, ಇಲ್ಲಿ ಬಸ್ ಬರೋದು ತುಂಬಾ ರೇರ್ ಅಂದ್ರೆ ರೇರು. ಅದಕ್ಕೇನೆ ಇಲ್ಲ ಅಂದಿದ್ರೆ ಬಸ್ಸಲ್ಲೇ ಬರ್ಬೋದಾಗಿತ್ತು. ಒಳಗಡೆ ಎಂಟ್ರಿ ಇಲ್ಲ. ಇದೆಲ್ಲ ಬಂದ್ಬಿಟ್ಟು ಪ್ರೈವೇಟ್ ಎಸ್ಟೇಟು, ಇಲ್ಲಿಗೆಲ್ಲ ಎಂಟ್ರಿ ಇಲ್ಲ. ಈ ಪ್ಲೇಸ್ ಅಲ್ಲಿ ಎಷ್ಟು ನಿಶಬ್ದವಾಗಿದೆ ಗೊತ್ತಾ ಯಪ್ಪ. ಟೀ ತೋಟದ ಮಧ್ಯ ಓಡಾಡ್ತಾ ಇದೀವಿ ನಾವು.
ಓ, ಇದೆಲ್ಲ ಔಷಧಿ ಪೌಡ್ರುಗಳು, ಈ ಥರ ಎಲೆಗಳಾಗಬಾರ್ದು ಅಂತ ಪೌಡ್ರ್ ಹಾಕಿರ್ಬೋದು, ಆದರೂ ಬಿಟ್ಟಿಲ್ಲ ನೋಡಿ. ಈ ಥರ ಎಲೆಗಳೆಲ್ಲ ಪ್ರಯೋಜನಕ್ಕಿಲ್ಲದೆ ಇರುವು. ಎಲ್ಲ ಫ್ರೆಶ್ ಆಗಿ ಈ ಥರ ಚಿಗುರೆಲೆ ಇರುತ್ತಲ್ಲ, ಈ ಚಿಗುರೆಲೆಗಳನ್ನ ಕಟ್ ಮಾಡ್ಕೊಂಡು ಹೋಗಿ ಒಣಗಿಸಿ, ಆ ಒಣಗಿಸಿರೋಂಥ ಎಲೆಗಳನ್ನ ಪೌಡ್ರ್ ಮಾಡಿಬಿಟ್ಟು ಅದೇ ಟೀ ಆಗೋದು. ಒಂದು ಫಾಲ್ಸ್ಗೆ ಹೋಗ್ತಾ ಇದೀವಿ. ಆ ಫಾಲ್ಸ್ ಹೆಸರು ಬಂದು ಚಿನ್ನ ಕಲರ್ ಫಾಲ್ಸ್ ಅಂತ. ಅದು ಹೋಗೋ ದಾರಿಯಲ್ಲೇ ಆ ಫಾಲ್ಸ್ಗೊಂದು ಡ್ಯಾಮ್ ಕಟ್ಟಿದ್ದಾರೆ. ಆ ಡ್ಯಾಮ್ನ ವ್ಯೂ ಯಾವ ಥರ ಇದೆ ನೋಡಿ. ಆ ಡ್ಯಾಮಲ್ಲಿ ನೀರೇ ಇಲ್ಲ, ಇಲ್ಲೆಲ್ಲ ನೀರಿಲ್ಲ, ಅಲ್ಲಿ ಒಳಗಡೆಗೆ ಅಲ್ಲಿಗೆ ನೀರಿದೆ. ಈ ನೀರು ಹಿಂಗೆ ಕಾಡಿಂದ ಬಂದು ಹಿಂಗೋಗಿ ಅಲ್ಲಿ ಮೇಯ್ನ್ ಡ್ಯಾಮ್ ಇದೆ, ಅಲ್ಲಿ ತೋರಿಸ್ತೀನಿ ಬನ್ನಿ. ಆ ನೀರು ಈ ಡ್ಯಾಮಲ್ಲಿ ಶೇಖರಣೆ ಆಗುತ್ತೆ. ಡ್ಯಾಮಿಂದ ಹಾಗೆ ನೀರು ಜಾಸ್ತಿ ಆದಾಗ ಬಿಟ್ಬಿಡ್ತಾರೆ. ಸದ್ಯಕ್ಕೆ ಇವಾಗ ನೀರು ಬಿಟ್ಟಿಲ್ಲ, ನೀರು ಇಲ್ಲ. ಡ್ಯಾಮ್ನ ಒಳಗಡೆ ಬಿಡ್ತಿದ್ರು, ಸುಮಾರು ಸೂಸೈಡ್ ಮಾಡ್ಕೊಂಡಿದ್ದಾರಂತೆ ಇಲ್ಲಿ ಒಳಗಡೆ ಡ್ಯಾಮ್ ನೋಡೋಕ್ಕೆ ಅಂತ ಹೇಳ್ಬಿಟ್ಟು ಹಂಗೆ ಹಾರ್ಬಿಡೋದಂತೆ, ಸ್ಪೈಡರ್ ಮ್ಯಾನು ಬ್ಯಾಟ್ ಮ್ಯಾನ್ ಥರ. ಅದಕ್ಕೇ ಇಲ್ಲಿ ಒಳಗಡೆ ಬಿಟ್ಟಿಲ್ಲ, ಒಳಗಡೆ ಬಂದ್ ಮಾಡಿದ್ದಾರೆ. ಅದು ಎಷ್ಟು ತಿಂಗಳಾಗಿದೆಯೋ ಎಷ್ಟು ವರ್ಷ ಆಗಿದೆಯೋ ಬಂದ್ ಮಾಡಿ ಇವಾಗಂಟನೂ ಓಪನ್ ಮಾಡಿಲ್ಲ. ಮಳೆಗಾಲದಲ್ಲಿ ಬಂದರೆ ನೋಡೋಕೆ ಚೆನ್ನಾಗಿದು. ನಾನು ಎಕ್ಸ್ಪೆಕ್ಟ್ ಮಾಡಿದ್ದಿದ್ದೇ ಬೇರೆ, valparai ಸ್ವಲ್ಪ ಕೋಲ್ಡ್ ಆಗಿರುತ್ತೆ ಅಂತ ಅನ್ಕೊಂಡಿದ್ದೆ, ಆದರೆ ಕೋಲ್ಡ್ ಇಲ್ವೇ ಇಲ್ಲ ಗುರು. ಇವಾಗ ಅದಕ್ಕೇನೆ ಮಜ್ಜಿಗೆ ತೊಗೊಂಡಿದ್ದೀವಿ. ಈ ಮಜ್ಜಿಗೆನ ಕುಡಿದ್ಬಿಟ್ಟು ಆ ಫಾಲ್ಸಿಗೆ ಹೋಗೋಣ. ಆ ಫಾಲ್ಸ್ ಒಂದು ಒಂದು ಕಿಲೋಮೀಟರ್ ಆಗುತ್ತೆ ಇಲ್ಲಿಂದ. ಮಜ್ಜಿಗೆ ಜೊತೆಗೆ ಉಪ್ಪಿನಕಾಯಿ ಹಾಕೊಳ್ಳೋಣ ಬನ್ನಿ. ಇದೇ ಫಸ್ಟ್ ಟೈಮ್ ನಾನು ಉಪ್ಪಿನಕಾಯಿ ಹಾಕಂತಿರೋದು. ಇವ್ರು ಇಕ್ಕಿದ್ದಾರೆ ಅಂತ ಹಾಕೊತಾ ಇದ್ದೀನಿ, ಫ್ರೀ ಅಲ್ವಾ ಅದಕ್ಕೆ. ಇಪ್ಪತ್ತು ರೂಪಾಯಿ ಮಜ್ಜಿಗೆ. ಇದೊಂದು ಮೆಣಸಿನ್ಕಾಯಿ, ಮೆಣಸಿನ್ಕಾಯಿ ನಾವು ತಿನ್ನಲ್ಲ. ಮಜ್ಜಿಗೆ ಇವಾಗ ಕುಡಿಯೋಣ. ಹಾ ಹಾ, ತಣ್ಣಗಿದೆ ಗುರು ಮಜ್ಜಿಗೆ. ಬಿಸಿಲು ಜಾಸ್ತಿ ಆಗಿಬಿಟ್ಟಿದೆ. ಈ ಫಾಲ್ಸಿಗೆ ಬರ್ಬೇಕಂದ್ರೆ ಹನ್ನೆರಡು ಕಿಲೋಮೀಟ್ರ್ ಮುಂಚೆ ಒಂದು ಚೆಕ್ ಪೋಸ್ಟ್ ಸಿಕ್ಕುತ್ತೆ, ಫಾರೆಸ್ಟ್ ಚೆಕ್ ಪೋಸ್ಟು. ಅಲ್ಲಿ ನೀವು ನಿಮ್ಮದು ವಾಟ್ರ್ ಬಾಟ್ಲ್ ಆಗಲಿ ಪ್ಲಾಸ್ಟಿಕ್ ಐಟಮ್ ಯಾವುದೂ ಅಲೋ ಮಾಡಲ್ಲ, ಅದೆಲ್ಲನೂ ಅಲ್ಲೇ ಹಾಕ್ಬಿಟ್ಟು ನೀವು ಬರಬೇಕು. ಅದನ್ನು ವಿಡಿಯೋ ಮಾಡಿಲ್ಲ ನಾನು, ಚೆಕ್ ಪೋಸ್ಟಲ್ಲಿ ವಿಡಿಯೋ ಮಾಡೋಂಗಿಲ್ವಂತೆ. ಈ ಫಾಲ್ಸಿಗೆ ಬರಬೇಕಂದ್ರೆ ಫಸ್ಟು ಸ್ಟಾರ್ಟಿಂಗಲ್ಲಿ ಚೆಕ್ ಪೋಸ್ಟ್ ಸಿಗುತ್ತೆ, ಫಾರೆಸ್ಟ್ ಚೆಕ್ ಪೋಸ್ಟು. ಆ ಚೆಕ್ ಪೋಸ್ಟಲ್ಲಿ ನಾವು ಎಂಟ್ರಿ ಟಿಕೆಟ್ ತೊಗೋಬೇಕು. ಎಂಟ್ರಿ ಟಿಕೆಟ್ ಬಂದ್ಬಿಟ್ಟು ಒಬ್ಬರಿಗೆ ಐವತ್ತು ರೂಪಾಯಿ. ನನಗೆ ಮಾತ್ರ ತೊಗೊಂಡ್ರು, ಡ್ರೈವರ್ಗೆ ಟಿಕೆಟ್ ಇಲ್ಲ, ಫ್ರೀಯಾಗಿ ಬಿಟ್ಟರು. ಇದೇ ಎಂಟ್ರಿ ಟಿಕೆಟು ತೋರಿಸ್ತೀನಿ. ಹಾಂ, ಇದೇ ಎಂಟ್ರಿ ಟಿಕೆಟು. ಈ ಎಂಟ್ರಿ ಟಿಕೆಟನ್ನ ತಗೊಂಡು ಹಾಗೆ ಹನ್ನೆರಡು ಕಿಲೋಮೀಟ್ರ್ ಟ್ರಾವೆಲ್ ಮಾಡ್ಕೊಬಂದರೆ ನಮಗೆ ಚಿನ್ನಗ ಅಂತ ಒಂದು ವಾಟರ್ ಫಾಲ್ಸ್ ಸಿಗುತ್ತೆ. ಅದಕ್ಕಿಂತ ಮುಂಚೆ ಈ ಫಾಲ್ಸ್ಗೆ ಕಟ್ಟಿರುವಂಥ ಒಂದು ಡ್ಯಾಮ್ ಸಿಗುತ್ತೆ. ಆ ಡ್ಯಾಮ್ನ ನೋಡ್ಕೊಂಡು ಬಂದೆ, ಆ ಡ್ಯಾಮಲ್ಲಿ ನೀರೇ ಇಲ್ಲ. ಯಾಕಂದರೆ ಇಲ್ಲೇ ನೀರಿಲ್ಲ, ಅದಕ್ಕೆ ಆ ಡ್ಯಾಮಲ್ಲೂ ನೀರಿಲ್ಲ. ಆ ಫಾಲ್ಸ್ಗೆ ಹೋಗೋಕ್ಕಿಂತ ಮುಂಚೆ ಈ ಥರ ಒಂದು ಸ್ವಲ್ಪ ನೀರು ಹರ್ಕೊಂಡು ಹೋಗ್ತಿದೆ. ಅದೇ ಮಳೆಗಾಲದಲ್ಲಿ ನಾವೇನಾದರೂ ಬಂದರೆ ಈ ಬ್ರಿಡ್ಜ್ ಏನು ಕಾಣಿಸ್ತಿದೆ ನಿಮಗೆ, ಈ ಬ್ರಿಡ್ಜ್ ಗಂಟಾನು ನೀರು ಬರ್ಬೋದು, ಹೇಳೋಕ್ಕಾಗಲ್ಲ. ಹೋಗುವಂಥ ದಾರಿಯಲ್ಲಿ ನಿಮಗೆ ಇದೆಲ್ಲ ಸ್ನ್ಯಾಕ್ಸ್ಗಳೆಲ್ಲ ಸಿಗುತ್ತೆ ನೋಡಿ. ಅಲ್ಲಿ ಪಾರ್ಕಿಂಗಲ್ಲೇ ಇದೆ, ಹೋಗ್ಬೇಕಾರೆ ಎಲ್ಲ ಸ್ನ್ಯಾಕ್ಸ್ ಎಲ್ಲ ಸಿಗುತ್ತೆ. ನೀವೇನಾದರೂ ಈ ಬೇಸಿಗೆ ಕಾಲದಲ್ಲಿ ಬಂದರೆ ನೀವು ಮಸ್ಟ್ ಅಂಡ್ should ಈ ಬಟರ್ ಮಿಲ್ಕ್ ಅಂತೂ ಕುಡೀರಿ, ಸಕ್ಕತ್ತಾಗಿತ್ತು ಬಟರ್ ಮಿಲ್ಕು. ಬರೀ ಇಪ್ಪತ್ತು ರೂಪಾಯಿ. ಅದಕ್ಕೆ ಉಪ್ಪಿನಕಾಯಿ ಅಂತೂ ಹಾಕೊಂಡು ನೀವು ಕುಡಿಲೇಬೇಕು. ಮತ್ತೆ ಇಲ್ಲೊಂದು ಚಿಕ್ಕದಾಗಿ ಹೋಟ್ಲಿದೆ, ಬೇಕಾದ್ರೆ ನೀವು ಹೊಟ್ಟೆ ಹಸ್ಕೊಂಡ್ಬಿಟ್ರೆ ಈ ಹೋಟ್ಲಲ್ಲಿ ಊಟ ಮಾಡ್ಕೊಂಡು ಆರಾಮಾಗಿ ಸ್ನ್ಯಾಕ್ಸ್ಗಳನ್ನ ತಿನ್ಕೊಂಡು ಬರ್ಬೋದು. ಇಲ್ಲಿನ ಲೋಕಲ್ ಜನಗಳ ಮನೆ ನೋಡಿ ಯಾವ ಥರ ಇದೆ. ಮೋಸ್ಟ್ಲಿ ಹೋಟ್ಲ್ ಅವ್ರದ್ದೇ ಅನ್ಸುತ್ತೆ. ಇಲ್ಲೇ ಮನೆ ಅವ್ರದ್ದು, ಪಕ್ಕದಲ್ಲೇ ಹೋಟ್ಲು. ಇದು ಯಾವುದೋ ಹಳೆ ಮನೆನಾ ಅಥವಾ ಸ್ಕೂಲಾ ಇದು? ಫುಲ್ಲು ಸುಸ್ತಾಗ್ಬಿಟ್ಟೆ ಗುರು ಪಾರ್ಕಿಂಗಿಂದ ನಡ್ಕೊಂಡ್ ಬರೋಷ್ಟೊತ್ತಿಗೆ. ಈ ಸುಸ್ತನ್ನ ಹೋಗಿಸ್ಬೇಕು ಅಂತಾನೆ ಈ ವಾಟರ್ ಫಾಲ್ಸ್ ಇದೆ ನೋಡಿ. ಈ ವಾಟರ್ ಫಾಲ್ಸ್ ಅಲ್ಲಿ ಯಾರು ಆಟ ಆಡ್ತಿಲ್ವಲ್ಲ, ಏನ್ ಸಮಸ್ಯೆ ಇಲ್ಲಿ? ಇದು ನೋಡಕ್ಕೆ ಸ್ವಲ್ಪ ಕಾಂತಾರ ಫಿಲಮ್ ಅಲ್ಲಿ ಅವ್ರು ಹೀರೋ ಇರ್ತಾರಲ್ಲ, ಹೀರೋ ಕಾಡಿಗೆ ಓಡೋಗ್ಬಿಡ್ತಾರೆ, ಕಾಡಿಗೆ ಹೋದಾಗ ಊಟ ಮಾಡ್ತಾ ಇರ್ತಾರಲ್ಲ, ಅದೇ ತರ ಇದೆ ಈ ಪ್ಲೇಸು. ಅದು ಮಾಡಿರೋದು ಮಂಗಳೂರಿನಲ್ಲಿ, ಇದು ಇರೋದು ಹತ್ರ ಹತ್ರ ಇದು ಕೇರಳದಲ್ಲಿ, ಕೇರಳಗೆ ಸೇರುತ್ತೆ. ಕೇರಳ ಕರೆ ತಮಿಳ್ನಾಡು ಬಾರ್ಡರ್ ಹತ್ರ ಹತ್ರ. ಇನ್ನೊಂದು ಸ್ವಲ್ಪ ದೂರ ಹೋದ್ರೆ, ಇಲ್ಲಿಂದ ಒಂದು ನೂರು ಕಿಲೋಮೀಟರ್ ಹತ್ರ ಹತ್ರ ಹೋದ್ರೆ ನಮಗೆ ಬಾಹುಬಲಿ ವಾಟರ್ ಫಾಲ್ಸ್ ಸಿಗುತ್ತೆ. ಸದ್ಯಕ್ಕೆ ಇದೇ ವಾಟರ್ ಫಾಲ್ಸ್ ನಾವು ಇವಾಗ ನೋಡ್ಕೊಬೇಕು. ನೋಡಿ ಎಲ್ಲ ಫುಲ್ಲು ಆರಾಮಾಗಿ ಚಿಲ್ ಮಾಡ್ತವ್ರೆ. ಇಲ್ಲೆಲ್ಲ ಫೋಟೋ ಶೂಟ್ ನಡೀತೈತೆ ನೋಡಿ ಇಲ್ಲಿ. ಕನ್ನಡದವ್ರಾ? ಹಾ, ಹಾಯ್ ಹಾಯ್. ಆ ವಾಟರ್ ಫಾಲ್ಸಲ್ಲಿ ಹಂಗೆ ಆಟ ಆಡ್ಕೊಂಡು ಇನ್ನೊಂದು ಸ್ವಲ್ಪ ಮುಂದೆ ಬಂದರೆ ಇದೊಂದು ಬ್ರಿಡ್ಜ್ ಇದೆ ನೋಡಿ. ಓಹೋ ಹೋ, ಬ್ರಿಡ್ಜ್ನ ದಾರಾನೇ ನೋಡಿ ಎಷ್ಟೊಂದು ಟೈಟಾಗಿ ಕಟ್ಟವ್ರೆ. ಈ ದಾರ ಅನ್ಕೊಂಡಿದೆ ಗುರು, ಈ ದಾರ ಅಲ್ಲ ಇದು ಕಬ್ಬಣ, ಕಬ್ಬಣದ ತಂತಿ. ಎಷ್ಟು ಟೈಟಾಗಿ ಕಟ್ಟವ್ರು ನೋಡಿ. ಬ್ರಿಡ್ಜ್ ಇರಬೇಕಲ್ಲ. ಇನ್ನು ನಡ್ಕೊಂಡು ಹೋಗೋದು ನೋಡಿ, ಇದೆಲ್ಲ ಮರ, ಮರದ್ದು. ಇದೊಂದು ಸ್ವಲ್ಪ ಡೇಂಜರ್ ಆಗಿದೆ, ಡೇಂಜರ್ ಬ್ರಿಡ್ಜು ಇದಂತೂ. ಇನ್ನು ಮುಂದೆ ಹೋಗಂಗಿಲ್ಲ, ಫುಲ್ ಎಲ್ಲ ಕ್ಲೋಸ್ ಮಾಡಿದ್ದಾರೆ. ತಮಿಳ್ನಾಡಲ್ಲಿ ನಾನು ಇದು ಸೇರಿಸಿದ್ರೆ ಎರಡು ಪ್ಲೇಸಲ್ಲಿ ತಿರುಗಿದ್ದೀನಿ. ಒಂದು ಕೊಡೈಕೆನಲ್ಲು, ಒಂದು valparai ತಿರುಗಿದ್ದೀನಿ. ಇದರಲ್ಲಿ ಒಂದು ಒಳ್ಳೆ ವಿಷಯ, ಒಂದು ಖುಷಿಯಾಗಿರೋ ವಿಷಯ ಏನಂದರೆ, ಎಂಟ್ರಿ ಟಿಕೆಟ್ ಅಂತ ಕೊಡ್ತಾರೆ. ಈ ಎಂಟ್ರಿ ಟಿಕೆಟು ಇದೇನೆ ನಮಗೆ ಎಲ್ಲ ಪ್ಲೇಸ್ಗಳಿಗೂ ಎಂಟ್ರಿ ಟಿಕೆಟ್ ಆಗಿರುತ್ತೆ. ಒಂದು ಹತ್ರ ತೊಗೊಂಡ್ರೆ ಸಾಕು, ಐವತ್ತು ರೂಪಾಯಿ ಕೊಟ್ಟು ಇದು ಎಂಟ್ರಿ ಟಿಕೆಟ್ ತೊಗೊಂಡಿದ್ದೀನಲ್ಲ. ಈ ಫಾಲ್ಸು, ಈ ಫಾಲ್ಸ್ನ ಜೊತೆಗೆ ಈ ಫಾಲ್ಸ್ನ ಡ್ಯಾಮು ಜೊತೆಗೆ ಇನ್ನೊಂದು ನಲ್ಲಮುಡಿ ವ್ಯೂ ಪಾಯಿಂಟ್ ಅಂತ ಇವಾಗ ಹೋಗ್ತೀವಿ ನಾವು. ಆ ವ್ಯೂ ಪಾಯಿಂಟ್ಗೂ ಸಹ ನಾವು ಎಂಟ್ರಿ ಟಿಕೆಟ್ ತಗೊಳ್ಳೋ ಅವಶ್ಯಕತೆ ಇರಲ್ಲ. ಇದೇ ಎಂಟ್ರಿ ಟಿಕೆಟ್ನ ನಾವು ತೋರಿಸಿದ್ರೆ ನಡೆಯುತ್ತೆ ಅಲ್ಲಿ. ನಾನಂತೂ ವಾಟ್ರಿಗೆ ಇವಾಗ ಇಳಿಯಲ್ಲ, ಯಾಕಂದರೆ ಫುಲ್ಲು ಚಳಿ ಹೊಡಿತೈತೆ, ಜೊತೆಗೆ ನೀರು ಸಹ ಕೋಲ್ಡ್ ಇದೆ. ನೀವಾದರೂ ಇಳ್ಕೊ ಬನ್ನಿ ವಾಟ್ರ್ ಒಳಗೆ.
ಈ ಫಾಲ್ಸ್ಗೆ ಹಾಗೆ ಒಂದು ಕಿಲೋಮೀಟ್ರ್ ನೂರು ಮೀಟ್ರನ್ನ ನಡ್ಕೊಂಡು ಬರ್ತಿದ್ರೆ ನಮ್ಮ ಹಿಂದ್ಗಡೆ ಒಂದು ದೊಡ್ಡ ಬೆಟ್ಟ ಕಾಣಿಸುತ್ತೆ. ಈ ಬೆಟ್ಟ ಇಲ್ಲೇನು ಮಾಡ್ತಿದ್ದೆ, ಇದ್ರ ಮೇಲೆ ಏನು ಟೀ ಬೆಳೆಯಲ್ವಾ ಅಂದರೆ ಇದ್ರ ಮೇಲೆ ಟೀ ಬೆಳೆಯಲ್ಲ, ಯಾಕಂದರೆ ಇದು ಫಾರೆಸ್ಟ್ ಏರಿಯಾಗೆ ಸೇರುತ್ತೆ. ವಾಲ್ಪರೆಯೇ ಒಂಥರ ಫಾರೆಸ್ಟ್ ಒಂದು ಕಾಲದಲ್ಲಿ. ಇಲ್ಲೊಂದು ಸ್ವಲ್ಪ ಫಾರೆಸ್ಟ್ ಅಂತ ಇಟ್ಕೊಂಡು ಅದನ್ನು ಹಾಗೆ ಗಿಡ ಮರಗಳಿಗೆ ಜೊತೆಗೆ ಪ್ರಾಣಿಗಳಿಗೆ ಅಂತ ಬಿಟ್ಬಿಟ್ಟೆ. ಅದ್ರ ಮೇಲ್ಗಡೆ ಮೋಡ ಚಲಿಸ್ತಿದೆಯಲ್ಲ, ಅಲ್ಲಿಂದೇ ಬೇರೆ ವೆದರು, ಇಲ್ಲಿಂದೇ ಬೇರೆ ವೆದರು ಇರುತ್ತೆ. ಅಲ್ಲಿ ಇನ್ನೂ ಕೋಲ್ಡ್ ಆಗಿರುತ್ತೆ.